ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇರೋದು ಆಲ್ರೆಡಿ ಮಧ್ಯಾಹ್ನ. ಆ್ಯಕ್ಚುಲಿ ಸುಮಾರು ದಿನ ಆಗ್ಬಿಟ್ಟಿತ್ತು ವ್ಲಾಗ್ ಮಾಡ್ಬಿಟ್ಟು, ಸುಮಾರು ದಿನ ಏನು 2 ವಾರನೇ ಆಗಿತ್ತು. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಶುರು ಮಾಡ್ತಾ ಇದ್ದೀನಿ. ಆಲೇ ಟೈಮ್ ಆಯಿತು, ಇವಾಗ ಒಂದು 12 ಗಂಟೆ, 1 ಗಂಟೆ ಟೈಮು, 12 ಗಂಟೆ ಅಂತೀನಿ, 1 ಗಂಟೆ ಟೈಮ್ ಇವಾಗ. ಸೊ ನಮ್ಮ ಬರ್ಡ್ಸ್ಗಳು ಏನೇನೆಲ್ಲ ಪ್ರೋಗ್ರೆಸ್ ಆಗಿದೆ ಅನ್ನೋದನ್ನೆಲ್ಲ ಕಂಪ್ಲೀಟ್ ಡೀಟೇಲ್ ತೋರಿಸ್ತೀನಿ. ಆ್ಯಕ್ಚುಲಿ ಇದು ಸೆಕೆಂಡ್ ಬ್ರೀಡ್ ಸ್ಟಾರ್ಟ್ ಆಗಿದೆ, ಅಂದರೆ ಸೆಕೆಂಡ್ ಕ್ಲಚ್ ಶುರುವಾಗಿದೆ. ಅಂದರೆ ಫಸ್ಟು ಬ್ರೀಡ್ ಏನಿತ್ತು ಆ ಮರಿಗಳೆಲ್ಲ ನೆಸ್ಟ್ ಔಟ್ ಆಗಿ ಈಗ ಸೆಕೆಂಡ್ ಬ್ರೀಡಿಗೆ ಮೊಟ್ಟೆಗಳನ್ನ ಇಟ್ಟಿದೆ. ಸೊ ಅದನ್ನು ಅಪ್ಡೇಟ್ ಮಾಡೋಕ್ಕೋಸ್ಕರ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತು ನೀವಿಲ್ಲಿ ನೋಡ್ತಾ ಇದ್ರೆ ನಿಮಗೆ ಇದು ಕಾಣ್ತಾ ಇರುತ್ತೆ, ಇದು ಯಾವ ಪಕ್ಷಿ ಅಂತ ನೀವು ಹೇಳಿ. ಬನ್ನಿ ಇವಾಗ ಹೋಗೋಣ. ನೋಡಿ ಗೈಸ್, ಎಲ್ಲ ಸೌಂಡ್ ಮಾಡ್ತಾವ್ರೆ. ಕರೆಕ್ಟು ಗೈಸ್. ಇನ್ನೊಂದು ವಿಷಯ, ಎಷ್ಟೋ ಜನ ಏನು ಮಾಡ್ತೀರಾ, ಫಸ್ಟಲ್ಲಿ ನೋಡ್ಬಿಡ್ತೀರಾ, ಆಮೇಲೆ ಮಧ್ಯದಲ್ಲಿ ನೋಡಲ್ಲ, ಇನ್ಫಾರ್ಮೇಷನ್ ಕೊಟ್ಟಿದ್ದೆ ನೋಡಲ್ಲ, ಫುಲ್ ಕಂಪ್ಲೀಟಾಗಿ ನೋಡಲ್ಲ. ಸೊ ನಿಮಗೆ ಫುಲ್ ಡೌಟ್ ಬಂದ್ಬಿಡುತ್ತೆ. ಸೊ ಆಮೇಲೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತೀರಾ. ಸೊ ನೀವೇ, ನಾನು ಹೇಳೋದಿಷ್ಟೇ, ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಂಟ್ರೆಸ್ಟಿಂಗು ಮತ್ತು ಇನ್ಫಾರ್ಮೇಟಿವ್ ಆಗೂ ಇರುತ್ತೆ. ಆಮೇಲೆ ಇನ್ನೊಂದು ವಿಷಯ ಏನಂತಂದರೆ, ಹೋದ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಯಾರ್ಯಾರ ಹತ್ರ ನಮ್ಮ ಚಾನಲ್ ನಂಬರ್ ಇದೆ ಅವರೆಲ್ಲರೂ ಕೂಡ ಹಾಯ್ ಅಂತ ಹಾಕಿ ಅಂತ. ಕೆಲವೊಂದಷ್ಟು ಜನ ಯಾರ್ಯಾರೆಲ್ಲ ಫುಲ್ ನೋಡಿದ್ದೀರಾ ಅವರೆಲ್ಲ ಕೂಡ ಹಾಕಿದ್ದೀರಾ. ಯಾರ್ಯಾರು ಫಸ್ಟಲ್ಲಿ ನೋಡ್ತಾ ಇದ್ದೀರಾ ಇವಾಗ ದಯವಿಟ್ಟು ಹಾಯ್ ಅಂತ ಹಾಕಿ. ಯಾರ್ಯಾರು ಅಂತಂದರೆ ನೀವು ರೀಸೆಂಟಾಗಿ ಮೆಸೇಜ್ ಮಾಡಿದರೆ ಬೇಡ, ನೀವು ತುಂಬ ದಿನ ಆಗಿದೆ ಬ್ರೋ, ನಮ್ಮ ಹತ್ರ ನಂಬರ್ ಇದೆ ಬಟ್ ಮೆಸೇಜ್ ಮಾಡಿರಲಿಲ್ಲ, ಮಾಡಿಲ್ಲ ಅಂತಂದರೆ ಮಾಡಿ. ಯಾಕೆಂತಂದರೆ ಸೊ ವಾಟ್ಸಪ್ಪಲ್ಲಿ ನಂಬರು ಡಿಸ್ಪ್ಲೇ ಆಗಿರುತ್ತೆ. ಒಂದ್ಸರಿ ನಾನು ಬೇಕಾದ್ರೆ ಹೇಳ್ಬಿಡ್ತೀನಿ ನಿಮಗೆ, 9380996339 ಇದು ವಾಟ್ಸಪ್ ನಂಬರು. ಸೊ ಕಾಲ್ ಮಾಡೋಕ್ಕೆ ಹೋಗಬೇಡಿ, ಯಾಕೆಂದರೆ ಕಾಲು ಸುಮಾರು ಜನ ಬಂದು ಬಂದು ಏನಾಗೈತೆ ಅಂತಂದರೆ ಆ ಫೋನೇ ಸ್ವಿಚ್ ಆಫ್ ಆಗಿ ಹೋಗ್ತೈತೆ, ಅಷ್ಟು ಫೋನ್ಗಳು ಬರ್ತವೆ. ಸೊ ಎಲ್ಲರ ಫೋನ್ ಎತ್ತಿ ಮಾತಾಡೋಕ್ಕಾಗಲ್ಲ. ಸೊ ದಯವಿಟ್ಟು ಮೆಸೇಜ್ ಹಾಕಿ ಏನೇ ಡೌಟ್ ಇದ್ರು. ಒಂದು ಫೋನೆಲ್ಲ ಚೇಂಜ್ ಮಾಡಿದ್ನಲ್ಲ ಅವಾಗೆಲ್ಲ ಹೊಟ್ಟೋಗ್ಬಿಟ್ಟಿದೆ ಎಷ್ಟೊಂದು ನಂಬರ್ಗಳು. ಸೊ ಅದೆಲ್ಲ ಕೂಡ ಗೊತ್ತಾಗುತ್ತೆ ನನಗೆ. ಸೊ ನೀವು ಅದಕ್ಕೆ ಫಸ್ಟಲ್ಲಿ ಹೇಳ್ತಾ ಇದ್ದೀನಿ ಗೈಸ್, ಯಾಕೆಂದರೆ ಆಮೇಲೆ ನಾನು ಲಾಸ್ಟಲ್ಲಿ ಹೇಳ್ತೀನಿ ಅಂತೆಲ್ಲ ಹೇಳ್ಬಿಟ್ರೆ ಲಾಸ್ಟಲ್ಲಿ ಹೇಳಿ ಲಾಸ್ಟಲ್ಲಿ ಜನ ನೋಡೋದೇ ಇಲ್ಲ ಎಷ್ಟೋ ಜನ. ಸೊ ಹಂಗಾಗಿ ಫಸ್ಟಲ್ಲಿ ಹೇಳ್ಬಿಡ್ತೀನಿ. ಸೊ ಆವಾಗ ನಿಮಗೂ ಕೂಡ ಒಂದು ಕ್ಲಾರಿಟಿ ಸಿಕ್ಬಿಡುತ್ತೆ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡೋದಷ್ಟೇ, ಜಾಸ್ತಿ ಏನಿಲ್ಲ. ಆಮೇಲೆ ಈ ವಿಡಿಯೋಗೆ ಲೈಕ್ ಮಾಡಿ ಗೈಸ್, ಯಾಕಂದರೆ ತುಂಬ ಜನಕ್ಕೆ ರೀಚ್ ಆಗಬೇಕು. ಅವರೆಲ್ಲರಿಗೂ ಕೂಡ ಮೆಸೇಜ್ ಮಾಡಿದ್ರೆ ಅವರೆಲ್ಲರಿಗೂ ಕೂಡ ವಾಟ್ಸಪ್ಪಲ್ಲಿ ನಾನು ಏನೇ ಡೌಟ್ ಇದ್ರೂ ಕೂಡ ಅಲ್ಲಿ ಕ್ಲಿಯರ್ನ ಮಾಡ್ತೀನಿ. ಆಲ್ಮೋಸ್ಟ್ ನಾನು birds breeding ಬಗ್ಗೆ ಒಂದು 83 ವಿಡಿಯೋಸ್, 84 ವಿಡಿಯೋಸ್ ಪ್ಲೇಲಿಸ್ಟೇ ಮಾಡಿಬಿಟ್ಟಿದ್ದೀನಿ. ಸೊ ಅಲ್ಲೂ ಕೂಡ ನೋಡ್ಬೋದು. ಅಲ್ಲೂ ಡೌಟ್ ಇತ್ತು ಅಂತಂದರೆ ನನಗೆ ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು. ಸೊ ಬನ್ನಿ ಇವಾಗ ವ್ಲಾಗ್ನ ಶುರು ಮಾಡೋಣ. ಸಾಕು ಕುಯ್ದಿದ್ದು, ಕುಯ್ದಿದ್ದೀನಿ ಅಂತ ಅನ್ಕೋಬೇಡಿ. ನೋಡಿ ತುಂಬ ಸೌಂಡ್ ಮಾಡ್ತಾವ್ರೆ.
ನೋಡಿ ಗೈಸ್, ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಆ್ಯಕ್ಚುಲಿ ಏನು ಮಾಡಿದೆ ಅಂತಂದರೆ ನಿನ್ನೆ ಕ್ಲೀನ್ ಮಾಡಿದ್ದು. ಇದು ಲೈಟು ಪಟ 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 ಹೊಡಿತಾ ಇದೆ ಗೈಸ್. ನೋಡಿ, ಫಸ್ಟ್ ಬ್ರೀಡ್ ಆದಮೇಲೆ ನೋಡಿ ಇಲ್ಲೊಂದು ನೆಸ್ಟ್ ಔಟ್ ಆಗಿದೆ ಮರಿ. ಫಸ್ಟು ಕ್ಲಚ್ ತೆಗೆದ್ಮೇಲೆ ನಾನು ಕ್ಲೀನ್ ಮಾಡ್ತೀನಿ. ಸೊ ನಿನ್ನೆ ತಾನೇ ಕ್ಲೀನ್ ಮಾಡಿದ್ದೆ, ಅದಕ್ಕೆ ವೀಡಿಯೋ ಮಾಡೋಕ್ಕೋಸ್ಕರನೇ ಕ್ಲೀನ್ ಮಾಡಿದ್ದು, ನೀಟಾಗಿ ಇರಲಿ ಅಂತ. ನೋಡಿ, ಇದು ಸೆಕೆಂಡ್ ಕ್ಲಚ್ಚು ಇವಾಗ ಆಗಿರೋದು. ಮರಿ ನೆಸ್ಟ್ ಔಟ್ ಆಗಿದೆ. ಆಮೇಲೆ ಎಷ್ಟೊಂದು ಜನ ಬ್ರೋ ಮರಿನ ಯಾವಾಗ ಸಪ್ರೇಟ್ ಮಾಡೋದು ಅಂತ ಕೇಳ್ತಿದ್ರಲ್ಲ, ತೋರಿಸ್ತೀನಿ ಒಂದು ನಿಮಿಷ ನಿಮಗೆ ಮರಿನ ಯಾವಾಗ ಯಾವ ಸ್ಟೇಜಲ್ಲಿ ಇರ್ಬೇಕಾದ್ರೆ ಅದನ್ನ ಸಪ್ರೇಟ್ ಮಾಡಬೇಕು ಅಂತ. ನೋಡಿ, ಇದ್ರೊಳಗಡೆ ಕೂತ್ಕೋತಾ ಇರ್ತದೆ. ಐ ಬೈಲಿ ಆಚೆ ಗೈಸ್. ನೋಡಿ, ಇದು ಇನ್ನೂ ಫೆದರ್ಸ್ ಎಲ್ಲ ಬರಬೇಕು. ಕಚ್ತೈತೆ ಕಚ್ತೈತೆ ಅಂದರೆ ಆಲ್ಮೋಸ್ಟ್ ಅದಕ್ಕೆ ಊಟ ತಿನ್ನೋಕ್ಕೆಲ್ಲ ಬಂದ್ಬಿಟ್ಟೈತೆ ಅಂತ. ಈಗ ಹಾರಿದ್ರೆ ಪಕ್ಕ ಬಂದೈತೆ ಅಂತ, ಬಟ್ ಹಾರುತ್ತೆ ಇಲ್ವೋ ಗೊತ್ತಿಲ್ಲ. ಗುಬ್ಬಚ್ಚಿಗಳು ಬರ್ತಾವ ಆಚೆ. ಗೈಸ್ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಮೋಸ್ಟ್ಲಿ ನೆಸ್ಟ್ ಔಟ್ ಆಗೋ ಥರ ಬಂದೈತೆ. ಬಟ್ ನಾನು ನಿಮಗೆ ತೋರ್ಸೋಣ. ನೋಡಿ ಗೈಸ್, ಇಲ್ಲಿ ವೆಂಟ್ರೀಸನ್ ಅಂತ ಇದೆಯಲ್ಲ, ಮೋಷನ್ ಮಾಡುತ್ತಲ್ಲ ಜಾಗ, ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇಲ್ಲಿ ಫುಲ್ಲು ಫೆದರ್ ಗ್ರೋ ಆಗಿರ್ಬೇಕು. ಗ್ರೋ ಆಗಿದ್ರೆ ನೀವು ಬಿಡ್ಬೋದು. ನೋಡಿ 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 ಹೆಂಗೆ ಕಚ್ತೈತೆ. ಗ್ರೋ ಆಗಿದ್ರೆ ಬಿಡ್ಬೋದು. ಆಮೇಲೆ ಈ ಥರ ಕಚ್ತೈತೆ ಅಂತಂದ್ರೆ ಅದಕ್ಕೆ ಶಕ್ತಿ ಬಂದೈತೆ ಅಂತ, ಶಕ್ತಿ ಬಂದೈತೆ ಅಂದ್ರೆ ಕಾಳನ್ನ ಕಡಿಯುತ್ತೆ ಅಂತ. ಸದ್ಯಕ್ಕೆ ನಾನು ಇದರಲ್ಲೇ ಬಿಟ್ಟಿರ್ತೀನಿ. ಇನ್ನೂ ಸ್ವಲ್ಪ ಗ್ರಿಪ್ ಬೇಕು. ಅದು ಯಾವಾಗ ಇಲ್ಲಿ ಮೇಲ್ಗಡೆ ಬಂದು ಕೂತ್ಕೊಳುತ್ತೆ ಇಲ್ಲಿ, ಅವಾಗ ನಾನು ಕನ್ಫರ್ಮ್ ಆಗಿ ಸಪ್ರೇಟ್ ಮಾಡ್ಬೋದು. ಆದರೆ ಜಾಸ್ತಿ ದಿನ ಹಿಂಗೆ ಬಿಡಬೇಡಿ ಗೈಸ್. ಈ ಥರ ಏನಾರು ಬಿಟ್ರಿ ಅಂತಂದ್ರೆ ಏನಾಗುತ್ತೆ ಗೊತ್ತಾ, ಎಂದು ಅದ್ರ ಪೇರೆಂಟ್ಸ್ಗಳು ಕಚ್ಚಕ್ಕೆ ಶುರು ಮಾಡ್ಬಿಡ್ತವೆ, ಆಮೇಲೆ ಕಚ್ಬಿಟ್ಟು ಸಾಯಿಸ್ಬಿಡ್ತವೆ. ಸೊ ನೆಕ್ಸ್ಟ್ ಅಪ್ಡೇಟಲ್ಲಿ, ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಕಾಕ್ಟೇಲ್ದು ಅಪ್ಡೇಟ್ನ ತೋರಿಸ್ತೀನಿ. ಕಾಕ್ಟೇಲ್ ಅಪ್ಡೇಟು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಾ ಬರ್ತೀನಿ. ಸೊ ಈ ವಿಡಿಯೋದಲ್ಲಿ ನೋಡಿ ಗೈಸ್, ಇಲ್ಲಿ ಮರಿ ಆಗಿರೋದು ಅಂತಂದ್ರೆ ನೋಡಿ ಇಲ್ಲಿದೆ. ಇದು ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿದಾಗ ನೆನಪಿಲ್ಲ ನನಗೆ, ಬಟ್ ತೋರಿಸಿದ್ದೆ. ಅವಾಗ ಮೊಟ್ಟೆ ಏನೋ ಇಕ್ಕಿತ್ತು. ಇವಾಗ ಮೋಸ್ಟ್ಲಿ ಮರಿ ಆಗಿರ್ಬೋದು. ಮರಿಗಳಾಗಿದೆ, ಬಟ್ ಅಲ್ಲಿ ಒಳಗಡೆ ಇದೆ. ಅದ್ರ ಅಮ್ಮ ಏನಾರ ಬೇಜಾರು ಮಾಡ್ಕೊಂಡ್ಬಿಡುತ್ತಾ ಏನೋ ಅಂತ ಗೊತ್ತಿಲ್ಲ. ನೋಡಿ ಗೈಸ್, 3 ಮರಿ ಇದೆ, ದೊಡ್ಡವು. ಚಿಕ್ಕವು ಎಷ್ಟಿದೆ ಗೊತ್ತಿಲ್ಲ, ನೋಡ್ಲಿಲ್ಲ. ಮತ್ತೆ ನೋಡಿ ಅದು, ಮತ್ತೆ ಇಲ್ಲಿ ಎಷ್ಟೊಂದು ಎಂಥದ್ದು ಮೊಟ್ಟೆ ಇಕ್ಕಿತ್ತು, ಮರಿ ಮಾಡಿತ್ತು. ಈಗ ಆಲ್ರೆಡಿ ಮತ್ತೆ ಮೊಟ್ಟೆ ಇಕ್ಕಿ ಮರಿ ಮಾಡಿದೆ. ನೋಡಿ ಗೈಸ್, ಅದರ ಸುತ್ತ ಮೊಟ್ಟೆ, ಸೆಂಟ್ರಲ್ಲಿ ಮರಿ.
ಓಕೆ, ಇದು ಆಯಿತು. ನೆಕ್ಸ್ಟು ಇದು ನೋಡಿ, ನಮ್ಮ ಶೋ ಬಡ್ಜೀಸ್ದು ಮರಿ ಇಲ್ಲಿ ಬಂದಿದೆ ನೋಡಿ ಗೈಸ್. ಇವರೇ ಗೈಸ್, ಏನು ಗೊತ್ತಾ, ನಮ್ಮ ಇವು ಬ್ರೀಡಿಂಗ್ ಪೇರ್ಸ್ಗಳು ಏನು ಗಲೀಜು ಮಾಡಲ್ಲ ನೋಡಿ ಗೈಸ್. ಇಲ್ಲಿ ನೆಕ್ಸ್ಟ್ ಔಟ್ ಆಗಿರೋ ಮರಿಗಳು, ನೆಕ್ಸ್ಟ್ ಔಟ್ ಆಗಿರೋ ಮರಿಗಳು ಇವೆಲ್ಲ ನೋಡಿ. ಇದರಲ್ಲೂ ಇದಾವೆ, ಅದರಲ್ಲೂ ಇದಾವೆ. ಎಲ್ಲ ಊಟ ಎಲ್ಲ ಖಾಲಿಯಾಗಿದೆ, ಹಾಕ್ಬೇಕು ಇವಾಗ, ಹಾಕ್ತೀನಿ. ಶೋ ಬಡ್ಜಿಸ್ದು ಮರಿ ನೋಡಿ ಅಲ್ಲೈತೆ ಬ್ರೌನ್ ಕಲರು ನೋಡಿ ಗೈಸ್, ನೋಡಿದ್ರಲ್ಲ ಬ್ರೌನ್ ಕಲರು, ಅದೇನೆ. ಕಾಕ್ಟೈಲ್ ಅಪ್ಡೇಟು ನಾನು ನೆಕ್ಸ್ಟ್ ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಒಂದಷ್ಟು ಗೈಸ್. ಆಮೇಲೆ ಇನ್ನೊಂದು ಏನಂತಂದರೆ, ನಾನು ಈ ಕಡೆ ಒಂದು ಹೊಸದಾಗಿ ಸೆಟಪ್ ಮಾಡಿದ್ದೀನಿ. ಇದಿರಲಿಲ್ಲ, ಎಷ್ಟೊಂದು ಜನ ಕೇಳ್ತೀರ ಕಮೆಂಟ್ಸಲ್ಲಿ ಬ್ರೋ ಇದೇನು ಅಂತ. ಸೊ ಇದು ಹೊಸದಾಗಿ ಬಡ್ಜಿ ಸೆಟಪ್, ಬಡ್ಜಿಸೇನೆ, ಬಡ್ಜಿ ಸೆಟಪ್ಪು. ಅದು ಯಾವ ಬಡ್ಜಿಸು ಏನಂತೆಲ್ಲ ನೆಕ್ಸ್ಟ್ ವಿಡಿಯೋಲಿ ತಿಳಿಸ್ಕೊಡ್ತೀನಿ ನಿಮಗೆ. ಇದು ಹೊಸದಾಗಿ ಮಾಡಿದ್ದು ನೋಡಿದ್ರಿ. ಫಸ್ಟು ಏನಿತ್ತು ಅಂದರೆ ಇಲ್ಲಿವರೆಗೂ ಇತ್ತು. ಆಮೇಲೆ ಇದಿದೆಯಲ್ಲ, ಇದು ಏನಿದು, ಇದು ಫುಡ್ಡು ಮತ್ತು ಇಲ್ಲಿ ಇದು ಕ್ಯಾಲ್ಸಿಯಂ ಇದೆಲ್ಲ ಈ ಕಡೆ ಇತ್ತು. ಇವಾಗ ಹೀಟ್ರ್ ಬಾಕ್ಸ್ ಇಟ್ಬಿಟ್ಟು ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು, ಇದು ನಾನೇ ಮಾಡಿದ್ದು ಗೈಸ್ ಸ್ಟ್ಯಾಂಡು. ಆಚೆಕಡೆ ಇಲ್ಲೊಂದು ಹಳೆ ಕೇಜ್ ಇತ್ತಲ್ಲ, ಆ ಹಳೆ ಕೇಜ್ದು ಸ್ಟ್ರಿಪ್ಸ್ಗಳನ್ನ ಬಿಚ್ಚಿ ಅದರಲ್ಲೇ ಸ್ಟ್ಯಾಂಡ್ ಮಾಡಿ ಅದರ ಮೇಲೆ ಕೇಜ್ ಇಟ್ಟಿದ್ದೀನಿ, ಗುಡ್ಸ್ಕೊಳಕ್ಕೆ ಈಸಿ ಆಗಲಿ ಅಂದ್ಬಿಟ್ಟು. ಸೊ ಅದು ಇಲ್ಲಿ ಫುಲ್ ಫಿಲಪ್ ಆಯಿತು. ಇವಾಗ ಬಾಗ್ಲವರೆಗೂ ಫಿಲಪ್ ಆಗೈತೆ. ಈಗ ನಾವು ಕೂತ್ಕೊಳ್ಳೋಕ್ಕೂ ಇಲ್ಲ ಚೇರು, ಕೂತ್ಕೊಳ್ಳೋಣ ಅಂದರೆ ನೋಡಿ ಈ ಟೇಬಲ್ ಮೇಲೆ ಹೀಟ್ರ್ ಇಟ್ಬಿಟ್ಟಿದ್ದೀನಿ. ಇದು ಅವಾಗವಾಗ ಆನ್ ಮಾಡ್ತಾ ಇರ್ತೀನಿ, ಧೂಳು ಬಂದು ಕೂತ್ಬಿಟ್ಟೈತೆ. ಇದು ಅವಾಗವಾಗ ಜಸ್ಟ್ ಇಲ್ಲಿಂದ ತೆಗಿಯೋದು ಆನ್ ಮಾಡೋದು, ಅದಕ್ಕೆ ಇದಕ್ಕೆ ಇಟ್ಬಿಟ್ಟಿದ್ದೀನಿ ಬಕೆಟು. ಸೊ ಹಂಗಾಗಿ ಇಲ್ಲಿ ಕೂತ್ಕೊಳಕ್ ಆಗಲ್ಲ, ನಾನು ಬಂದರೆ ನಿಂತ್ಕೊಂಡಿರ್ತೀನಿ, ಇಲ್ಲಾಂದರೆ ಆಚೆ ಹೋಗ್ಬಿಡ್ತೀನಿ ಗೈಸ್. ನೋಡ್ಬೋದು ಎಲ್ಲ. ಇವಾಗ ಇದೊಂದು ಬಾಕ್ಸ್ ಇರಲಿಲ್ಲ ಅಂತಾರೆ, ಇಲ್ಲೂ ಒಂದು ಸ್ವಲ್ಪ ಬರ್ಡ್ಸ್ಗಳು ಎಂಥದ್ದು ಕೇಜ್ಗಳು ಹಾಕ್ಬೋದಾಯ್ತು. ನೋಡಿ ಇಷ್ಟು ಧೂಳು. ಇಲ್ಲಿ ಒಂದು ಸ್ವಲ್ಪ ಇದು ನಮ್ಮ ಹಳೆ ಕೇಜು ಗೊತ್ತಲ್ಲ, ಏನಿಲ್ಲ ಬರ್ಡ್ಸ್ ಏನಿಲ್ಲ, ಒಂದು ನೆನಪಿಗೆ ಇಟ್ಟಿದ್ದೀನಿ. ಬಟ್ ಇದು ಒಂದು ಮೂಲೆ, ಈ ಮೂಲೆ ಸ್ವಲ್ಪ ನೀಟಾಗಿದ್ದಿದ್ರೆ ಇಲ್ಲೂ ಕೂಡ ಮೋಸ್ಟ್ಲಿ ಇಲ್ಲೂ ಕೇಜ್ಗಳನ್ನ ಸೆಟ್ ಮಾಡ್ಬೋದಾಯ್ತು, ಬರ್ಡ್ಸ್ಗಳನ್ನ ಬಿಡ್ಬೋದಾಯ್ತು. ಏನು ಮಾಡೋಕ್ಕಾಗಲ್ಲ, ಅದು ಸ್ವಲ್ಪ ಪೈಂಟ್ ಡಬ್ಬಗಳು ಅವು ಇವು ಇದಾವೆ. ಸೊ ಇವತ್ತಿನ ಕಮೆಂಟ್ಸ್ ಹೋಗ್ಬಿಡೋಣ. ಗೈಸ್, ನಾನು ಇವತ್ತಿನ ಕಮೆಂಟ್ಸ್ಗಳ್ಗೆ ಹೋಗ್ತಾ ಇದ್ದೀನಿ. ಒಂದಷ್ಟು ಕಮೆಂಟ್ಸ್ಗಳು ಬಂದಿದೆ ಲಾಸ್ಟ್ 2 ಡೇಸ್ದು. ಸೊ ನೀವು ಲಾಸ್ಟ್ 2 ವೀಕ್ಸ್ ಬ್ಯಾಕ್ ನೀವೇನಾದ್ರು ಕಮೆಂಟ್ ಮಾಡಿದ್ದು ನಿಮ್ಗೆ ಏನಾದ್ರು ಉತ್ತರ ಸಿಕ್ಕಿಲ್ಲ ಅಂತಂದ್ರೆ ದಯವಿಟ್ಟು ವಾಟ್ಸಪ್ ಮಾಡಿ, ಅಥವಾ ನೀವು ಇದೇ ವಿಡಿಯೋದ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಸೇಮ್ ಪ್ರಶ್ನೆನ ಕೇಳ್ಬೋದು. ಸೊ ಲಾಸ್ಟ್ 2 ಡೇಸಲ್ಲಿ ಬಂದಿರೋದು ಮಾತ್ರ ನಾನು ಇವಾಗ ನೋಡ್ತಾ ಇದ್ದೀನಿ. ಫಸ್ಟ್ ಕಮೆಂಟ್ ಬಂದ್ಬಿಟ್ಟು ರಾಘವೇಂದ್ರ ಅವ್ರು ಕಮೆಂಟ್ ಮಾಡಿರೋದು, ಸರ್ ಕಾಕ್ಟೈಲ್ ಪೇರ್ ಮತ್ತೆ ಕನೂರ್ ಪೇರ್ ಬೇಕಿತ್ತು ಅಂತ ಕಮೆಂಟ್ ಮಾಡಿದ್ದಾರೆ. ಓಕೆ, ನಿಮ್ಗೇನೆ ಬರ್ಡ್ಸ್ ಬೇಕಿದ್ರು ಕೂಡ ನೀವು ವಾಟ್ಸಪ್ ಮೇಲೆ ಮೆಸೇಜ್ ಮಾಡ್ಬೋದು. ವಾಟ್ಸಪ್ ನಂಬರು ಡಿಸ್ಪ್ಲೇ ಆಗಿರುತ್ತೆ ಮತ್ತೆ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಇರುತ್ತೆ.
ಸೊ 9380996339 ಇದು ನಮ್ಮ ಚಾನಲ್ನ ವಾಟ್ಸಪ್ ನಂಬರು. ನೆಕ್ಸ್ಟು ಕಮೆಂಟ್ ಬಂದ್ಬಿಟ್ಟು, ಬ್ರೋ ನಾವು ಅಂಗಡಿಯಿಂದ ತಂದ ತಕ್ಷಣ ಮಡಕೆ ಕಟ್ಬೋದಾ ಅಂತ ಕೇಳಿದ್ದಾರೆ. ಅಂಗಡಿಯಿಂದ ತಂದ ತಕ್ಷಣ ಮಡಕೆ ಕಟ್ಬೋದಾ ಅನ್ನೋದಕ್ಕಿಂತ ಮುಂಚೆ ಫಸ್ಟು ಆ ಬರ್ಡು ಮೇಲ ಫೀಮೇಲು ಕನ್ಫರ್ಮ್ ಇರಬೇಕು, ಅಡಲ್ಟ್ ಆಗಿರಬೇಕು, ಅದಾದ ನಂತರ ಪೇರ್ ಆಗಿರಬೇಕು. ಇದಿಷ್ಟು ಚೆಕ್ಸ್ಗಳನ್ನ ಪಾಸ್ ಆದ್ಮೇಲೆ ನೀವು ಮಡಕೆನ ಕಟ್ಬೋದು. ತಂದಿದ ತಕ್ಷಣ ಅಲ್ಲ, ಅದು ಅಟ್ಲೀಸ್ಟ್ ನಿಮ್ಮ ಮನೆಗೆ ಒಂದು 10 to ಒಂದು 20 ಡೇಸ್ವರೆಗೂ ಅದು ನಿಮ್ಮ ಮನೆಗೆ ಅಡ್ಜಸ್ಟ್ ಆಗಲೇಬೇಕು. ಯಾಕೆಂತಂದ್ರೆ ಹೊಸ ಮನೆ, ಹೊಸ ಜಾಗ, ಹೊಸ ವಾತಾವರಣ, ಸೊ ಅವೆಲ್ಲ ಕೂಡ ಅಡ್ಜಸ್ಟ್ ಆಗಬೇಕು ಅಂತಂದ್ರೆ ಒಂದು 20 ದಿನಗಳ ಕಾಲ ನಿಮ್ಮ ಮನೇಲಿ ಅದು ಇರಲೇಬೇಕು. ಅದೇನಾರ ಪೇರ್ ಆಗಿತ್ತು ಅಂತಂದ್ರೆ 15 ದಿನ ಸಾಕು. ಆಲ್ಮೋಸ್ಟ್ ಅಂಗಡಿಲಿ ಸಿಗೋದೆಲ್ಲ ಪೇರ್ ಆಗಿರಲ್ಲ, ನೀವೇ ಮಾಡ್ಕೊಬೇಕು. ಸೊ ಆಲ್ಮೋಸ್ಟ್ 15 ದಿನ ಬೇಕು ಪೇರ್ ಆಗಿದ್ರೆ. ಪೇರ್ ಆಗಿಲ್ಲ ಅಂತಂದ್ರೆ ಫುಡ್ ಎಕ್ಸ್ಚೇಂಜ್ ಮಾಡ್ತಾ ಇದ್ರೆ ಪೇರ್ ಆಗಿದೆ ಅಂತ, ಪೇರ್ ಆಗಿಲ್ಲ ಅಂತ ಅಂದ್ರೆ ನೀವು 20 ಡೇಸ್ವರೆಗೂ ಕಾಯ್ಬೇಕಾಗುತ್ತೆ. ಅದಾದ್ಮೇಲೆ ಅದು ಅಡ್ಜಸ್ಟ್ ಆಗುತ್ತೆ, ಅದಾದ್ಮೇಲೆ ಪೇರ್ ಆಗುತ್ತೆ, ಆಮೇಲೆ ಅದನ್ನ ಬ್ರೀಡ್ ಆಗೋ ಟೈಮ್ ಬರುತ್ತೆ, ಅವಾಗ ನೀವು ಮಡಕೆನ ಕೊಡ್ಬೇಕಾಗುತ್ತೆ. ಗೌತಮ್ ಅವರೇ, ಗೌತಮ್ ಅನ್ನೋರು ಕಮೆಂಟ್ ಮಾಡಿರೋದು. ನೆಕ್ಸ್ಟ್ ಕಮೆಂಟ್ ಬಂದ್ಬಿಟ್ಟು ಬಾಲ್ಕನಿ ರಾಜೀವ್ ಅವರು ಕಮೆಂಟ್ ಮಾಡಿರೋದು, ಬಾಲ್ಕನಿಲಿ ಬ್ರೀಡಿಂಗ್ ಬಜ್ಜೀಸ್ ಇಡ್ಬೋದಾ, ಪ್ಲೀಸ್ ಆನ್ಸರ್ ಮಾಡಿ ಅಂತ ಹೇಳಿದ್ದಾರೆ. ಬಾಲ್ಕನಿಲಿ ಇಡ್ಬೋದು ಬ್ರೋ, ಬಟ್ ಏನಂತಂದ್ರೆ ಗಾಳಿ ಬೆಳಕು ನೀಟಾಗಿ ಬರ್ಬೇಕು. ಇವಾಗ ನಾನು ಇಲ್ಲಿ ಕೂತಿದ್ದೀನಿ ಅಂತಂದ್ರೆ ಬೆಳಕು ಬರ್ತಾ ಇದೆ, ಗಾಳಿ ಬರ್ತಾ ಇದೆ. ಸೊ ಈ ತರ ಬೆಳಕು ಗಾಳಿ ಇರಬೇಕು, ಆ ಜಾಗದಲ್ಲಿ ಇಡ್ಬೇಕಷ್ಟೇ ನೀವು. ಆಮೇಲೆ ಬೇರೆ ತರ ಪ್ರಾಣಿಗಳು ಬರುವಂತ ಜಾಗದಲ್ಲಿ ಇಡಬಾರ್ದು. ಬೆಕ್ಕು, ನಾಯಿ, ಇಲಿ, ಬೇರೆ ಯಾವ್ದಾರ ಆಯ್ತು, ಅದಕ್ಕೆ ಹಾರ್ಮ್ ಮಾಡುವಂತ ಬರ್ಡ್ಸ್ಗಳಿಗೆ ಹಾರ್ಮ್ ಮಾಡೋ ಅಂದ್ರೆ ತೊಂದರೆ ಕೊಡುವಂತ ಪ್ರಾಣಿಗಳು ಯಾವುದು ಆಗಿರಬಾರ್ದು, ಅಲ್ಲಿ ಬರೋದು ಆಗಿರಬಾರ್ದು. ಆ ತರ ಜಾಗದಲ್ಲಿ ನೀವು ಇಟ್ಟರೆ ಆರಾಮಾಗಿ ಬ್ರೀಡಿಂಗ್ ಬಡ್ಜೀಸು ಬಾಲ್ಕನಿಯಲ್ಲಿ ನೀವು ಬ್ರೀಡ್ ಮಾಡ್ಬೋದು. ನೆಕ್ಸ್ಟ್ ಕಮೆಂಟ್ ಬಂದ್ಬಿಟ್ಟು what is Maruti Prasad ಅವರು, our budgies not laying eggs inside the pot, it's laying bottom of the cage ಅಂತ ಕಮೆಂಟ್ ಮಾಡಿದ್ದಾರೆ. ಆಕ್ಚುಲಿ ಕೆಲವೊಂದು ಬರ್ಡ್ಸ್ಗಳು ಏನಾಗುತ್ತೆ ಅಂತಂದ್ರೆ ಅವಕ್ಕೆ ಗೊತ್ತಿರಲ್ಲ ಸ್ಟಾರ್ಟಿಂಗ್ ಇಂದ ಮರಿಗಳು, ಇವಾಗ ಮರಿಗಳು ನೆಸ್ಟ್ ಔಟ್ ಆಗಿದೆ ಅಂತ ತೋರ್ಸೋದಲ್ಲ ವಿಡಿಯೋ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ, ಅದು ಆಚೆ ಇರಲ್ಲ. ಅವಾಗೇನಾಗುತ್ತೆ, ಆ ಬರ್ಡು ಗೊತ್ತಿರಲ್ಲ ಅದಕ್ಕೆ, ಇದು ಮನೆ ಅನ್ಕೊಂಡು ಅದ್ರೊಳಗಡೆ ಹೋಗಲ್ಲ, ಅದು ಆಚೆನೆ ಮೊಟ್ಟೆ ಇಡಕ್ ಶುರು ಮಾಡುತ್ತೆ. ಈ ತರ ಬರ್ಡ್ಗಳು ಆಚೆ ಬಂದ್ರೆ ಬೆಸ್ಟ್. ಆಚೆನೆ ಬರ್ದಲ್ಲೇ ದೊಡ್ಡದಾದ್ರೂ ಒಳಗಡೆ ಕೂತ್ಕೊಂಡಿದ್ರೆ ಅದು ಒಂದು ಸೇಫ್ ಜಾಗ ತರ ಫೀಲ್ ಮಾಡ್ಕೊಂಡು ಒಳಗಡೆನೆ ಇದ್ಬಿಡುತ್ತೆ ಜೀವನ ಪೂರ್ತಿ. ನೀವೆಲ್ಲೇ ಒಂದ್ ಕಡೆ ಅಡಲ್ಟ್ ಆದ್ಮೇಲೆ ಬಾಕ್ಸ್ ಕೊಟ್ಟರು ಕೂಡ ಹೋಗಿ ಅದು ಬೆಚ್ಚಗೆ ಕುತ್ಕೊಳ್ಳುತ್ತೆ ಹೊರತು ಬ್ರೀಡಿಂಗ್ ಮಾಡಲ್ಲ. ಸೊ ಅದಕ್ಕಾಗಿ ನೀವು ಸೊಲ್ಯೂಷನ್ ಏನು ಅಂತಂದ್ರೆ, ನೀವು ಆ ಮೊಟ್ಟೆನ ತೆಗೆದು ಗೊತ್ತಾಗ್ದಂಗೆ ಬ್ರೀಡಿಂಗ್ ಬಾಕ್ಸ್ ಒಳಗಡೆ ಬಿಡ್ಬೋದು ಒಂದು, ಬ್ರೀಡಿಂಗ್ ಬಾಕ್ಸ್ ಒಳಗಡೆ ಇಡ್ಬೋದು ಒಂದು. ಮತ್ತೆ ಆ ಫೀಮೇಲ್ನ ಅಟ್ಲೀಸ್ಟ್ ಆ ಬಾಕ್ಸ್ ಒಳಗಡೆ ಬಿಡಿ, ಮೊಟ್ಟೆ ಇಟ್ಟಾದ್ಮೇಲೆ ಆ ಕೈಯಲ್ಲಿ ಹಿಡಿದು ಅದು ಕೂಡ ಟ್ರೈ ಮಾಡಿ ನೋಡಿ, ಅದು ಒಳಗಡೆ ಹೋಗಿ ಅಟ್ಲೀಸ್ಟ್ ಅದು ಗೊತ್ತಾಗ್ಲಿ ಇದು ಮೊಟ್ಟೆ ಇಡೋ ಜಾಗ ಅಂತ. ಗೊತ್ತಾಗಿಲ್ಲ ಅಂತಂದ್ರೆ ನೀವು ಏನ್ ಮಾಡಕ್ಕಾಗಲ್ಲ, ಅದ್ರ ಹುಟ್ಟು ಗುಣ ಸುಟ್ರು ಹೋಗಲ್ಲ ಅಂತಾರಲ್ಲ, ಆ ಥರ ಅದು ಹುಟ್ಟದಾಗೆ ಆ ಥರ ಕಲ್ತ್ಕೊಂಡ್ ಬಂದ್ಬಿಟ್ಟಿದ್ರೆ ನೀವು ಫೀಮೇಲ್ ಚೇಂಜ್ ಮಾಡ್ಬೇಕಾಗತ್ತೆ. ಓಕೆ ಗೈಸ್, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಸಿಗೋಣ ಗೈಸ್ ಮುಂದಿನ ವ್ಲಾಗ್ ಅಲ್ಲಿ. ಮುಂದಿನ ವ್ಲಾಗ್ ಅಲ್ಲಿ ಅಂದ್ರೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಕಾಕ್ಟೈಲ್ ಅಪ್ಡೇಟ್ ಆಗಿರ್ಬೋದು, ಮತ್ತೆ ನಮ್ಮ ಹೊಸ ಬರ್ಡ್ಸ್ಗಳು ಅಪ್ಡೇಟ್ ಆಗಿರ್ಬೋದು ಎಲ್ಲ ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಾ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮ ಮುಂದೆ ಒಂದು ಹೊಸ ವ್ಲಾಗ್ ದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಓ, ಆಮೇಲೆ ಒಂದೇ ಒಂದು ವಿಷಯ, ಯಾರು ಮೆಸೇಜ್ ಹಾಕಿಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ. ಆಮೇಲೆ ನಿಮ್ಗೆ ಏನೇ ಡೌಟ್ಸ್ ಇದ್ರು ಇದೇ ವಿಡಿಯೋ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.